5 ವರ್ಷದ ನಂತರ.
ಓಹೋ ಸುಬ್ಬಣ್ಣ, ಏನಪ್ಪ ಅಪ್ರೂಪ ಆಗೋದೆ? ನಾನೇನು ಅಪ್ರೂಪ ಬೇಡ, ಮಾಮೂಲಿ ನಾನು ಬತ್ತೇನೆ ಇರ್ತೀನಲ್ಲ ಹೋಟ್ಲ್ ಕಡೆಗೆ, ಎಲ್ಲೂ ಒಯ್ಕಿಲ್ಲ. ಓ ಎಲ್ಲಿ ಹೋಗೋಣ, ಎಲ್ಲೂ ನನ್ನ ಮಕ್ಕಳು ಎಲ್ಲೂ ಕಳ್ಸಕ್ಕಿಲ್ಲ. ಓಹೋ, ಏನು ಮಾಡೋರು ಮಕ್ಕಳು? ಇವನು ನನ್ನ ಮಗ ಹಿರಿಯನು ಗೋವಿಂದ. ಓ ಗೋವಿಂದ ಅಂದ್ಬಿಟ್ಟು ಇಲ್ಲಿ ಮೇನ್ ರೋಡಲ್ಲಿ ಅಂಗಡಿ ಮಾಡ್ಗಾರಲ್ಲ ನಿಮ್ಮ ಮಗನ? ಹ್ಞೂ, ನನ್ನ ಮಗನೇ ಅಲ್ವಾ? ಭಾಳ ಚೆನ್ನಾಗಿ ಓಡೋದಂತಲ್ಲ ಅಂಗಡಿ. ಎಲ್ಲ ನಮ್ಮೂರಿಂದ ಎಲ್ಲ ಬಂದು ತಗೊಂಡು ಹೋಗ್ತಾರೆ. ಹ್ಞೂ ಹ್ಞೂ ಅಣ್ಣ, ಮೂರು ಮೂರು ಅಂಗಡಿ ಇಟ್ಟಾನೆ ಕಣ. ಓ ಮೂರು ಅಂಗಡಿ ಇಟ್ಟಿದ್ದಾನು. ಹೊಸಕೋಟೆಲಿ ಒಂದು ಇಟ್ಟವನೆ, ಆಂಧ್ರ ಕೊಪ್ಪಳಲ್ಲಿ ಒಂದು ಇಟ್ಟವನೆ, ಇನ್ನು ನಮ್ಮೂರಲ್ಲಿ ಒಂದು. ಓ ಎಲ್ಲ ಕಡೆಗೆ ಹೆಂಗೆ ಇದು ಮಾಡ್ಕೊಂಡು ಹೋದನು ಮತ್ತೆ? ಕೆಲಸದಲ್ಲಿ ತಗೊಂಡಾನ ಕೆಲಸದವ್ರ ಪರವಾಗಿಲ್ಲ ಕಂದ್ ಬಿಡು. ಓ ಹೆಂಗೋ ಬಿಡೋಣ, ಭಾಳ ಖುಷಿ ಆಯಿತು ಕಣ. ಒಟ್ಟು ನಮ್ಮ ಊರಿಂದ ಎಲ್ಲ ಬರ್ತಾರೆ ಕಣ ನಿಮ್ಮ ಅಂಗಡಿಗೆ. ಭಾಳ ಚೆನ್ನಾಗಿ ಒಳ್ಳೊಳ್ಳೆ ಕ್ವಾಲಿಟಿ ಐಟಮು, ಆಮೇಲೆ ಸಾಲ ಗೀಲ ಎಲ್ಲ ಕೊಟ್ಟದಂತೆ ಪಾಪ, ಸಮಯಕ್ಕೆ ಆಯ್ತದೆ ಅನ್ಕೊಂಡು ಬರ್ತಾರೆ ಎಲ್ಲ ನಮ್ಮೂರವ್ರು ಹೇಳ್ತಾರೆ. ರೈಟ್ನು ಅಷ್ಟು ಜಾಸ್ತಿ ತಗೊಳಕಿಲ್ಲ ಅನ್ಕೊಂಡು. ದೇವ್ರಣ್ಣಂಗೆ ನಾನು ನಿನ್ನ ಮಗ ಅಂತ ಗೊತ್ತಿಲ್ಲ ಕಣ, ತಪ್ಪು ತಿಳ್ಕೊಬೇಡ. ಎಲ್ಲ ಐಟಮು ಸಿಕ್ಕದಂತಲ್ಲ, ಏನು ಇಲ್ಲ ಅನ್ನಂಗಿಲ್ವಂತಲ್ಲ. ಹ್ಞೂ ಹಂಗೆ ಮಾಡ್ಗನೆ ಕಣ, ಹಂಗೆ ಮಾಡ್ಗವನೆ. ನಮ್ಮ ಮಾದೇವ ಕಿರಿಯ ನಾನಲ್ಲ, ಇದು ಹೋಯ್ತಾ ಇರ್ತಾನೆ ಮೈಸೂರಿಗೆ ಆಫೀಸ್ಗೆ. ಅಲ್ಲೇ ಮಾಮೂಲಿ ಒಳ್ಳೆ ತವೆ ತಂದ್ಬಿಡೋದೆ ಮಾತ್ರ ಮಾರ್ಕೆಟಲ್ಲಿ, ಅಲ್ಲೇ ಒಳ್ಳೊಳ್ಳೆ ಸಾಮಾನು ತಂದ್ಬಿಡ್ತಾನೆ. ಎಲ್ಲ ಬಂಡಿ ಪಳೆತದೆ ಸಾಮಾನು ತರೋದು ಅಣ್ಣ. ಓ ಒಳ್ಳೇದಾಗ್ಲಿ ಕಣಪ್ಪ. ನೀನು ಎಲ್ಲೂ ಒಯ್ಕಿಲ್ಲ? ಎಲ್ಲೂ ಕಳ್ಸಕ್ಕಿಲ್ಲ ನನ್ನ ಮಕ್ಕಳು, ಎಲ್ಲೂ ಕಳ್ಸಕ್ಕಿಲ್ಲ ಕಣಣ್ಣ. ಅವ್ನು ಕಿರಿಯೋನು ಏನು ಮಾಡೋದು? ಓ ನನ್ನ ಮಗ ಅವರ ಮಾವಂದು ಆಫೀಸು ದೊಡ್ಡ ಇವ್ ಕಂಪ್ನಿ ಓನರ್ ಮಗಳನ್ನೇ ಅಲ್ವಾ ನನ್ನ ಮಗ ಮದುವೆ ಆಗಿರೋದು ಮಾದೇವ, ಬೆಂಗಳೂರು ಹುಡುಗಿಯ. ಹ್ಞೂ ಹ್ಞೂ ಹಂಗೆ ಯಾರೋ ಅಂತಿದ್ರು, ಅದೇನೋ ಬೆಂಗಳೂರು ಭಾಳ ಶ್ರೀಮಂತರ ಮಗಳು ಮದುವೆ ಆಗವನೆ ಅಂತ. ಚೆನ್ನಾಗಿ ಅವರೇ ಒಟ್ಟಿಗೆ ಗಂಡು ಇರ್ತೀವಿ ಎಲ್ಲ ಚೆನ್ನಾಗವ್ರೆ ಕಣಣ್ಣ, ಏನು ತೊಂದರೆ ಇಲ್ಲ ಕಣಣ್ಣ. ನಿಜವಾಗ್ಲೂ ಏನು ತೊಂದರೆ ಇಲ್ಲ. ಏನಪ್ಪ ಅಂದರೆ ಈಗ ನಮ್ಮ ಅವ್ವ ಇರಬೇಕಾಗಿತ್ತು, ನಮ್ಮ ಅವ್ವ ನಮ್ಮ ದೊಡ್ಡವ ಎಲ್ಲ ಇದ್ದಿದ್ರು ಇವತ್ತು ಎಷ್ಟು ಖುಷಿ ಪಡೋರು. ನಿಮ್ಮ ಅಪ್ಪ ಈಗ ವರ್ಷ ಆಗ್ನಿಲ್ವ ಅಪ್ಪನ ತಿರೋಗಿ? ಏನು ಮಾಡೋಕ್ಕದು, ವಯಸ್ಸಾಗಿತ್ತು ಬಿಡೋ, ಇನ್ನೇನು ಮಾಡಂಗಿದ್ದದು ಅಷ್ಟೇ ಅಣ್ಣ. ಅಯ್ಯೋ ಈಗ ನಮಗೆ ವಯಸ್ಸಾಯ್ತು, ಸಾಯಂಗೆ ಬಂದೀವಿ ಇನ್ನೇನು. ಹಂಗಾರೆ ಎಲ್ಲೂ ಒಯ್ಕಿಲ್ಲ? ಇಲ್ಲ ಇಲ್ಲ, ಎಲ್ಲೂ ಒಯ್ಕಿಲ್ಲ ಈಗ. ಸುಮ್ಮನೆ ಎಲ್ಲೋ ಕಾಲ ಕಳಿತೀನಿ, ಎಲ್ಲೂ ಕಳ್ಸ್ಕೊಡಕ್ಕಿಲ್ಲ ನನ್ನ ಮಕ್ಕಳು. ಆರಾಮಾಗಿರಪ್ಪ ನೀನು, ಹಾಗೆಲ್ಲ ದುಡ್ದಿದ್ದೀಯೇ, ಈಗ ಆರಾಮಾಗಿ ಕೂತ್ಕೊಂಡು ಕಾಲ ಕಳಿ ಅಂತಾರೆ. ಓ ಹೆಂಗೋ ಬಿಡಪ್ಪ ತಾಕೆ ಪರವಾಗಿಲ್ಲ. ಅಕ್ಕ ಕೆಂಪಕ್ಕ ಹಂಗಿದ್ದದು? ಓ ಅವಳೇನಪ್ಪ ಚೆನ್ನಾಗಿ ಅವಳೆ, ಏನಿಲ್ಲ ಆರಾಮಾಗಿ ಅವಳೆ, ಚೆನ್ನಾಗಿರ್ಲಿ ಸುಮ್ಕಿರಣ ಪಾಪ. ಹಾಗೆ ಎಲ್ಲ ಭಾಳ ಹೊಟ್ಟೆ ಉಸ್ಬಿಟ್ಟೆ ನೀನು, ಊರ್ ಮೇಲೆ ಹಾಕೊಂಡು ಮಾಡ್ಕೊಂಡಿದ್ದಿಲ್ಲ ನೀನು. ಅಯ್ಯೋ ಹ್ಞೂ, ಬಡ್ಡಿ ಹಾಕ್ಲು ಇಲ್ದವದೆಲ್ಲ ಹೇಳಿದ್ರು ಸುಮ್ಕಿರು, ಹೋಗಿದ್ದ ಮಾಡ್ಕೊಳಕ್ ಬೇರೆ. ಅದನ್ನ ನೀನು ಬೇರೆ ನಿಜ ಅಂತ ನಂಬ್ಕೊಂಡಿರುವೆ ಅಲ್ಲ ಕಣಪ್ಪ. ಒಂಥ ಮಾತಾಡ್ತಾರೆ ಕತೆ ಆಡ್ತಾರೆ ಇವತ್ತಿನ ಕಾಲದಲ್ಲಿ, ಯಾರಪ್ಪ ಮಾತಾಡ್ತಾರೆ ಇದ್ದಾರೋ ಅದಕ್ಕೆ ಮಾಡ್ಕೊಂಡವ್ರೆ ಅಂತ ಕಟ್ಬಿಟ್ಟದ ತಲೆಗೆ. ಬಡಿಯಕ್ಳು ಯಾರೋ ಆಗ್ನಾರ್ದವ್ರು ಹಂಗೆ ಅಂದಿದ್ದು ಕಣೋ, ನಾನು ಹಂಗೆಲ್ಲ ಹೋಯ್ತಿದ್ನ. ಅಯ್ಯೋ ಬಿಡು, ಇಡೀ ಊರಿಗೆ ಗೊತ್ತು ನೀನೇನು ಬಣ್ಣ ಹಚ್ಚಿ ಅದಕ್ಕೆ ನಿನ್ಗೆ ಹೇಳಕ್ಕಾಕಿಲ್ಲ ಬಿಡತ್ತಾಗೆ. ಇನ್ನೇನು ಅಣ್ಣ ತಮ್ಮದಿರು ಹೆಂಗಿದಾರಪ್ಪ ನಿನ್ನ ಮಕ್ಕಳು? ಚೆನ್ನಾಗವ್ರೆ ಕಣಪ್ಪ ಅಣ್ಣ ತಮ್ಮದಿರು, ಇವತ್ತು ಕಂಟ್ಲುವೆ ಒಗ್ಗಟ್ಟಿನಲ್ಲೇ ಅವರೇ. ಅವ್ನು ಮಾಮೂಲಿ ಮೈಸೂರಿಗೆ ಹೋಗೋದು ಬರೋದು, ಎಡ್ತಿ ಎಲ್ಲ ಇಲ್ಲೇಯ. ಇವು ಏನು ಏನು ಓದ್ತಿದಾವ ಮಕ್ಕಳೆಲ್ಲವ? ಓ ನಮ್ಮ ಮಾದೇವನ ಹೆಣ್ಣು ಹಿರಿದು ಡಾಕ್ಟ್ರಿಗೆ ಓದ್ತದೆ. ಹ್ಞೂ, ಕಿರಿದ್ಕೆ ಅದುವೇ ಈಗ 12ನೇ ಕ್ಲಾಸ್ ಕಡೆ ಅದೆಷ್ಟೋ ಓದ್ತದೆ ಕಣ, ನಮ್ಗೇನು ಗೊತ್ತಾದದ? ಪರವಾಗಿಲ್ವಲ್ಲ, ಡಾಕ್ಟ್ರನ್ನೇ ಓದಿಸ್ತಾ ಇದ್ದಾರೆ. ಏ ದೊಡ್ಡ ಶ್ರೀಮಂತರು ಅಂದರೆ ನಿನ್ಗೆ ಅರ್ಥ ಆಯ್ಕಿಲ್ವಾ? ದುಡ್ಡು ಲೆಕ್ಕವೇ ಇಲ್ಲ. ಚಂದಾಗಿ ಓದಿ ಇಲ್ಲಿ ಬಂದು ಇಲ್ಲೇ ಕ್ಲಿನಿಕ್ ಶುರು ಮಾಡ್ತೀನಿ ಅನ್ಕೊಂಡು ಓದ್ತದೆ ಇನ್ನುವೆ ಡಾಕ್ಟ್ರಿಗೆ. ಮಾಡಲಿ ಮಾಡಲಿ ಬಿಡು, ಬಡಬಗ್ರಿಗೂ ಎಲ್ಪಾಲಿ ಮಾಡಲಿ, ಸುಮ್ಕಿರೋ ಪಾಪ. ನಮ್ಮೂರಲ್ಲಿ ಹಾಸ್ಪಿಟ್ಲ್ ಇಲ್ಲ ಅಷ್ಟಕ್ಕೆ ಅದು ಭಾಳ ಆಸೆಯಿಂದ ಓದ್ತದೆ. ಏನಿಲ್ಲ, ಚೆನ್ನಾಗಿ ಓದ್ತದೆ. ಇನ್ನೊಂದು ಕಿರಿದು ಅದೇನೋ 12 ಕ್ಲಾಸು 13 ಕ್ಲಾಸು ಅದು ಗೊತ್ತಿಲ್ಲ ನನಗೆ. ಅವೇನು ಗೊತ್ತಾದದ ನಮಗೆ? ಇಲ್ಲಿಲ್ಲ ಅವು, ಬೆಂಗಳೂರು ಅವ್ರ ಅಜ್ಜಿ ತಾತಂತ ಓದ್ತದೆ. ಗಂಡು ಮಕ್ಳು ಇಲ್ವಾ ಅವನಿಗೆ? ಕಿರಿಯನ ಅವನೇ, ಕಿರಿದು ಗಂಡು, ಅದು ಒಂದು 10ನೇ ಕ್ಲಾಸ್ ಏನೋ ಓದ್ತದೆ ಈಗ. ಓ, ಮೂರು ಮಕ್ಳ? ಹ್ಞೂ, ಅವನು ಸುಮಾರು ಒಂದು ಲೇಟಾಗಿ ಹುಡ್ತಾ ಮಗ, ಕಿರಿಯನು ಲೇಟಾಗಿ ಹುಡ್ತಾ. ಅಯ್ಯೋ ಗಂಡಿಲ್ವಲ್ಲ ಅಷ್ಟು ಬದುಕು ಬಾಳ್ಗೆ ಅಂತ ನಾವು ಯೋಚನೆ ಮಾಡ್ತಿದ್ದೋ. ಏನೋ ಭಗವಂತನ ದಯೆಯಿಂದ ಆಯ್ತು ಕಣಪ್ಪ. ಗೋವಿಂದನ ಮಕ್ಳು ಏನು ಓದ್ತಾ ಇದ್ದಾರೋ? ಅದೇ ಗೋವಿಂದನ ಮಗಳು ಆಗಲೇ ಇಂಜಿನಿಯರ್ ಆಗಿತ್ತಿಲ್ವಾ? ಅವಳು ಕೆಲಸನೇ ತಗೊಂಡು ಆಗಲೇ ಕೆಲಸ ತಗೊಬಿಟ್ಲು ಅವಳು. ಮಕ್ಕಳು ಮರಿ ಇಲ್ಲ, ಮಕ್ಕಳಾಗಿಲ್ಲ ಇನ್ನುವೇ. ಅವಳು ಮದುವೆಯಾಗಿ ಸುಮಾರು ವರ್ಷ ಆಯಿತು, ಮಕ್ಳು ಮತ್ತೆ ಆಗಿಲ್ಲ. ಓ ಸರಿ ಸರಿ. ಇನ್ನೊಂದು ಕಿರಿದು ಅದು ಇಂಜಿನಿಯರ್ ಗೊತ್ತದೆ, ಈ ಬಾರಿ ಸೇರ್ಕೊಂಡವಳೆ. ಪರವಾಗಿಲ್ಲ ಬಿಡು. ನಿಮ್ಮ ಇವರು ನಿನ್ನ ಮಗಳು ಮಕ್ಳು ಏನೋದವು? ಎಷ್ಟು ಮಕ್ಕಳು ನಿನ್ನ ಮಗಳಿಗೆ? ಎರಡಲ್ವಾ? ಇಲ್ಲಿಗೆ ಬಂದು ಮನೆ ಕಟ್ಕೊಳ್ಳಿ ನೀವು ಆಗ್ಲೇಯ? ಹಾಂ, ಗೊತ್ತು ಗೊತ್ತು ಕತೆ ಹೇಳು. ಸುಬ್ಬಣ್ಣನ ಮಗಳು ಇಲ್ಲಿಗೆ ಬಂದು ಸೇರ್ಕೊಂಡವಳೆ ಅಂತ ಯಾರು ಹೇಳ್ತಿದ್ರು ಕತೆ. ಏ ನಮ್ಮ ತಗ ಬಂದು ಸೇರ್ಕೊಂಡಿದಾರ, ಸರಿಯಾಗಿ ಹೇಳೋರು ಯಾರಕತ್ ಬಿಡು. ಅವರು ಸೈಟ್ ತಗೊಂಡು ಇಲ್ಲಿ ಮನೆ ಕಟ್ಕೊಂಡಿದ್ದು ಸುಮಾರಾಗಿತ್ತು. ಸೈಟೆಲ್ಲ ಮನೆ ಬೆರ್ಕೆಗೆ ತಗೊಂಡು ಮನೆ ಚೆನ್ನಾಗಿತ್ತಿಲ್ಲ ಅಂದ್ಬಿಟ್ಟು ಅದನ್ನೇ ರೆಡಿ ಮಾಡಿಸ್ಕೊಂಡ್ರು. ಅವರು ದೊಡ್ಡ ಶ್ರೀಮಂತರಿಗೆ ಮಾಡಿರೋ ನನ್ನ ಮಗಳನ್ನ ಕಣೋ. ಅವು ಎರಡೂ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಲ್ಸದಲ್ಲೇವೆ. ಏನಿಲ್ಲ, ಅವರು ಎರಡೈಕ್ಳು ದೊಡ್ಡ ಕೆಲಸದಲ್ಲೇವೆ. ಆಫೀಸ್ ಕೆಲಸ ನೋಡ್ಕೊತಾನೆ, ಅವ್ರ ಅಪ್ಪನ ಆಫೀಸಿನ ಕೆಲಸ ಒಬ್ಬ, ಇನ್ನೊಬ್ಬ ಜನತೆದ ಕೆಲಸ. ಅಯ್ಯೋ, ನಾವು ಏನು ನಾವೆಲ್ಲ ಗೊತ್ತಾದದ ನಮ್ಗೆ ಹೇಳ್ತಾನೆ ಅವರು. ನಮ್ಗೆ ಯಾಕೆ ನಾನು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಕೇಳ್ಕೊತೀನಿ ನನ್ನ ಮಕ್ಕಳನ್ನ, ಬತ್ತವಲ್ಲ ತಾತ ತಾತ ಬಂದರು ಮಾತ್ರವ ಕೈ ತುಂಬ ದುಡ್ಡು ಕೊಟ್ಬಿಟ್ಟು ಹೋಯ್ತವೆ ಪಾಪ. ಹೆಂಗೋ ಕಾಲ ಕಳಿಯೋಣ, ಹೆಂಗೋ ಅಚ್ಚುಕಟ್ಟಾಗಿ ಹೆಂಗೋ ಮಕ್ಕಳು ಪಾಪ ಇಷ್ಟರಲ್ಲಿ ಇದ್ರೆ ಸರಿ ಕಣಣ್ಣ. ಇವತ್ತು ವಯಸ್ಸಾದ ತಂದೆ ತಾಯಿಗೆ ಇಟ್ಟಾಗ್ತಾನೆ ಅಯ್ಯೋ ಅಪ್ಪ ಅನ್ಸೋದೇ ಜಾಸ್ತಿ. ಅಂಥದ್ರಲ್ಲಿ ಹೆಂಗೋ ನಿಮ್ಮದೇ ಇವನಿ ಅಂದಲ್ಲ, ಅದಕ್ಕೆ ಸಂತೋಷ. ಅಯ್ಯೋ ನನ್ನ ಮಕ್ಕಳು ಅಣ್ಣ ಚಿನ್ನ ಕಣಣ್ಣ, ಚಿನ್ನ ಇಬ್ಬರು ಅಷ್ಟೇ. ನಮ್ಮ ಹಿರಿಯನ್ಗೊಂಚೂರು ಜವಾಬ್ದಾರಿ ಇತ್ತಿತ್ತಿಲ್ಲ, ಈಗ ಭಾಳ ಜವಾಬ್ದಾರಿ ಹೊತ್ಕೊಂಡು ಭಾಳ ಅಚ್ಚುಕಟ್ಟಾಗಿ ಹೋಯ್ತಾವನೆ ಕಣಣ್ಣ. ಏನಿಲ್ಲ, ಭಾಳ ಖುಷಿ ಆಯ್ತದೆ ನೋಡಿದ್ರೆ ನಮಗೆ. ಅದು ನಮ್ಮ ಮಾದೇವನೇಣೆ ಏನಂತದ ಗೊತ್ತಾ? ಓದ್ ಮುಗ್ದಕ್ಷಣ ನಾನು ಊರಲ್ಲಿ ಕ್ಲಿನಿಕ್ ಶುರು ಮಾಡ್ತೀನಿ, ನೀನು ನೋಡ್ಕೊಂಡು ಇರು ನನ್ನ ಕ್ಲಿನಿಕ, ಅತ್ತಾಗಿತ್ತಾಗ ಹೋಗಂಗಿಲ್ಲ ಅಂತ ಅಂದದೆ. ಓದ್ ಮುಗಿಲಿ ಅಂತ ಕಾಯ್ತಾ ಕುಂತವ್ರೆ. ಅವ್ರ ಅಜ್ಜಿ ತಾತ ಅಲ್ಲೇ ಬೆಂಗಳೂರಲ್ಲಿ ಎಲ್ಲರೇ ದೊಡ್ಡದಾಗಿ ಒಂದು ನರ್ಸಿಂಗ್ ಹೋಮ್ನೇ ಮಾಡ್ಕೊಡೋದ ಅಂತ ಅವರೇ. ಇವಳು ಜನಸೇವೆ ಮಾಡಬೇಕು ನಾನು ಅಂತ ಆಗ್ಲಿಂದನೂ ನಾನು ಇಲ್ಲೇ ಮಾಡ್ತೀನಿ ಮಾಡ್ತೀನಿ ಅಂತದೆ. ಅದಕ್ಕೆ ಓದ್ ಮುಗ್ದಾಕ್ಷಣ ಇಲ್ಲೇ ಕ್ಲಿನಿಕ್ ಮಾಡಿಕೊಟ್ಬಿಡ್ತೀವಿ ಒಂದ, ಮಾಡ್ಕೊಂಡು ಹೋಲಿ. ಮಾಡ್ರಣ ಅಣ್ಣ, ಧರ್ಮ ಬರ್ತದೆ ಕಣಣ್ಣ, ಧರ್ಮ ಬರ್ತದೆ. ಮಾಡ್ರಣ, ದೇವ್ರು ಒಳ್ಳೇದು ಮಾಡಲಿ. ಹೆಂಗೋ ಭಾಳ ಖುಷಿ ಆಗೋಯ್ತು ಕನ್ಸು ಬಣ ಪಾಪ. ಅವತ್ತಿನ ಕಾಲದಲ್ಲಿ ನಿಮ್ಮ ಅವ್ವ ಅಪ್ಪ ಎಲ್ಲ ಹೊಸಿ ಕಷ್ಟಪಟ್ಟಿದಾರಣ್ಣ.
ನೋಡು, ನಿನ್ನ ಮೊಮ್ಮಗಳು ಖುಷಿ ಆಯ್ತದ ನೋಡಿದ್ರೆ. ಎಲ್ಲವ ಅಚ್ಚುಕಟ್ಟಾಗಿ ಫಾರಿಂಗ್ ಹೋಗಿ ಕೆಲಸ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತಾರೆ. ಸಿಟೀಲಿ ಓದ್ಬಿಟ್ಟು ಹಳ್ಳಿಗೆ ಬಂದು ಸೇವೆ ಮಾಡ್ತೀನಿ ಅಂತದಲ್ಲ ಹೆಣ್ಣು. ಏ ಭಾಳ ಗ್ರೇಟ್ ಕತ್ಬಿಡೋಣ. ಏ ಅಪ್ಪ ಅವು ನಂಗೆ ಕಣಪ್ಪ, ನನ್ನ ಸೊಸೆನೂ ಅಷ್ಟೇ ಮುತ್ನಂತವಳು. ಅವತ್ತಿಂದ ಇವತ್ತು ಗಂಟೆ ಸುಮ್ಮನೆ ಜಂಬ ಕೊಚ್ಕೊತಾನಲ್ಲ ಇವನು ಅಂತ ಅನ್ಕೊಂಡು ಏನೋ, ಅವತ್ತಿಂದ ಇವತ್ತು ಗಂಟ್ಲು ಹಂಗೆ ಅವಳೆ ಕಣಣ್ಣ ನನ್ನ ಸೊಸೆ. ದೇವರು ಒಂದೇ, ಅವಳು ಒಂದೇ. ನಿಜವಾಗ್ಲೂ ನಮ್ಮ ಹಿರಿ ಸೊಸೆ ಒಂಚೂರು ಅತ್ತಾಗಿತ್ತಾಗ ಆಡೋಳು, ಆಗ ಅವಳಿಗೆ ಪರವಾಗಿಲ್ಲ ಒಟ್ಟಿಗೆ. ನನ್ನ ಕಿರಿ ಸೊಸೆ ಮಾತ್ರ ಅಯ್ಯಪ್ಪ, ನಮ್ಮ ಅದೇ ಮಾದೇವನಿರ್ತಿ ಬೆಂಗಳೂರು ಅವ್ರ ಮದುವೆ ಆಗನಲ್ಲ, ಅಂಥ ಶ್ರೀಮಂತರ ಮಗಳು ಮದುವೆ ಆಗಿದ್ರು ಅವಳು ಮಾತ್ರ ಅಯ್ಯಪ್ಪ, ದೇವರು ಒಂದೇ ಅವಳು ಒಂದೇ ಕಣಣ್ಣ. ಆ ಕಡೆಗೆ ಈ ಕಡೆಗೆ ಹೋಗಕ್ಕೆ ಬಿಡಂಗಿಲ್ಲ ಮಾತ್ರೆ. ಈಗ ಬೇರೆ ಶುಗರು BP ಮಾತ್ರ ಕುಡಿತೀನಿಲ್ಲ. ಊಟ ಪಾಠ ಅಂದ್ಕೊಂಡು ಏನು ಎಲ್ಲೂ ಅಲ್ಲಾಡಂಗಿಲ್ಲ. ಅವಳು ಹೇಳ್ದಂಗೆ ಕೇಳಬೇಕು. ಒಂಚೂರ ಸಕ್ಕರೆ ಹಾಕೋಕೆ ಕೊಡೋಕ್ಕಿಲ್ಲ. ಅದಕ್ಕೆ ನಾನು ಹಿಂಗೆ ಕದ್ದು ಬಂದು ಹಿಂಗೆ ಕಾಫಿ ಟೀ ಕುಡಿಯೋದು ಕಣೋ, ಕುಡಿಬೇಡ ಹೋಟ್ಲಿಗೆ ಹೋಗಿ ಅಂತ ಬೈತಾರೆ ನನಗೆ. ಅತ್ತಾಗೂ ಹೋಗಕ್ಕೆ ಬಿಡೋಕ್ಕಿಲ್ಲ. ನೀನು ಹೋಗ್ಬಿಟ್ಟು ಆಸೆ ಬಾಯಿ ಚಪ್ಪಲ ಅವ್ನಿಗೆ ತಡೆಯಕ್ಕಿಲ್ಲ, ಏನಾದ್ರು ತಗೊಂಡು ತಿನ್ಬಿಡ್ತಾನೆ ಅಂದ್ಬಿಟ್ಟು ನನ್ನ ಸೊಸೆಯರು ಎಲ್ಲೂ ಕಳ್ಸ್ಕೊಡಕ್ಕಿಲ್ಲ ನನ್ನ ಕಣೋ. ಬಿಡು ಬಿಡೋಣ, ಇವತ್ತಿನ ಕಾಲದಲ್ಲಿ ಸತ್ರು ಸಾಕಲ್ಲಪ್ಪ ಅತ್ತೆ ಮಾವ, ನಾವು ಆರಾಮಾಗಿರ್ಬೋದು ಅಂತಾರೆ. ಅಂಥದ್ರಲ್ಲಿ ನಿಜವಾಗ್ಲೂ ಭಾಳ ಒಳ್ಳೆಯವರು ಬಿಡೋಣ ನಿನ್ನ ಸೊಸೆಯರು, ನೆನ್ಸ್ಕೊಂಡ್ರೆ ಖುಷಿ ಆಯ್ತದೆ. ಇನ್ನೇನಪ್ಪ, ನಿನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ದಾರಾ? ಅಯ್ಯೋ ಬಿಡೋಣ, ಯಾಕೆ ಹೇಳಿ ಅವೆಲ್ಲನೂ ಹೇಳ್ಕೊಳಕ್ಕೆ ಬೇಜಾರು. ಏನೋ ಒಂದು ಮುದ್ದೆ ಇಟ್ಟಿಕ್ಬೇಕು, ಇಕ್ತಾರೆ ಅಷ್ಟೇ. ಓ ಬುಡತ್ತಾಗೆ, ಹೆಂಗೋ ಕಾಲ ಕಳಿಯತ್ತಾಗೆ, ಇನ್ನೇನು ಮಾಡಿಯೇ? ಓ ಅಕ್ಕೆ ಮತ್ತೆ ನಾನು ನಿಶ್ಚಯ ಮಾಡ್ಕೊಬಿಟ್ಟೆ, ನನ್ನ ಕೈಲೂ ಆಯ್ಕಿಲ್ಲ, ಇನ್ನೇನಣ್ಣ ಮಾಡೋದು? ನೋಡಲ್ಲ, ಆಲೆ ಫೋನ್ ಮಾಡ್ತಾವ್ರ ಮನೆಯಿಂದ ಬಾ. ಓ ಹೆಂಗೋ ಅದೃಷ್ಟ ಮಾಡಿದಕ್ಕಂತ ಹೋಗಪ್ಪ. ಮಾತಾಡು ಮಾತಾಡು. ಹಲೋ
ಮಾವ, ಎಲ್ಲಿದ್ದೀರಾ?
ಇಲ್ಲೇ ಇವನಿ ಕಣವ, ಇಲ್ಲಿ ತೋಟದಿಕ್ ಬಂದೀವ್ನಿ.
ಬನ್ನಿ ಮಾವ, ಆಲೆ ಎಷ್ಟೊತ್ತಾಗಿದೆ ನೋಡಿ. ಊಟ ಮಾಡಲ್ವಾ ನೀವು? ಟ್ಯಾಬ್ಲೆಟ್ ತಗೋಬೇಕಲ್ವ, ಊಟ ಮಾಡಿ.
ಹಾಂ ಬತ್ತೀನಿ ಬತ್ತೀನಿ ಇರ್ಲಾ, ಬತ್ತೀನಿ ಇರು.
ಅವ ಶುಗರ್ ಮಾತ್ರೆ ಕುಡ್ದು ಆಲೆ 1 ಅವರ್ ಆಯ್ತು. ತಿಂಡಿ ತಿನ್ಬೇಕು ಅಂತ ಗೊತ್ತಾಗಲ್ವಾ ನಿಮ್ಗೆ? ಎಲ್ಲಿಗೆ ಹೋಗಿದ್ದೀರಾ ನೀವು? ತಲೆಗಿಲೆ ಸುತ್ತ ಬಿದ್ರೆ ಏನ್ ಮಾಡ್ತೀರಾ? ಬಿಸಿ ಮುದ್ದೆ ಮಾಡಿದ್ದೀವಿ, ಬನ್ನಿ ಊಟ ಮಾಡಿ.
ಓ ಬತ್ತೀನಿ ಬತ್ತೀನಿ ಇರ್ಲಾ ಮಗ ರಸ್ಮು, ಬತ್ತೀನಿ ಇರು ಮಗಳೇ.
ಹಾ ಬನ್ನಿ ಮಾವ, ಬೇಗ ಬನ್ನಿ.
ಓಹೋ, ನಿಮ್ಮ ಅವನವ ಯಾವ ತೋಟ ತಕ್ಕ ಹೋಗಿಲ್ಲ, ಎಂತ ತಕ್ಕ ಹೋಗಿಲ್ಲ ಕಂತ ಹೋಗು. ಎಲ್ಲ ಹೋಟ್ಲು ಪಾಟ್ಲು ತಕ್ಕ ಕಾಫಿ ಕುಡಿತಾ ಕೂತಿರ್ಬೇಕು ಕತೆ. ಏನ್ ನನ್ಗೆ ಗೊತ್ತಿಲ್ವಾ?
ಏನಂತ ಅವಳಿಗೆ?
ಮಾವ, ಹೋಟ್ಲಿಗೆ ಹೋಗಿದ್ದೀರಾ ಹೇಗೆ? ನಿಜ ಹೇಳಿ.
ಅವ್ವ ಇಲ್ಲಕ್ಕ ಸುಮ್ಕಿರ್ಲ, ಅವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡು. ತೋಟ ತಾವಿ ಇವನಿಕಲ್ಲ, ಬತ್ತೀನಿ ಇರ್ಲಾ, ಇನ್ನು 5 ನಿಮಿಷ.
ಹಾ ಸರಿ ಮಾವ, ಆಯ್ತು ಬನ್ನಿ.
ಗೋವಿಂದ ಗೋವಿಂದ ಊಟಕ್ಕೆ ಬಂದಿದ್ನವ?
ಇಲ್ಲ ಮಾವ, ಭಾವನವ್ರು ಬಂದಿಲ್ಲ.
ಫೋನ್ ಮಾಡಿವ್ರಿ.
ಆ ಫೋನ್ ಮಾಡಿದೋ, ಫೋನ್ ಎತ್ತುತ್ತಾನೆ ಇಲ್ಲ. 2 ಸಲ ಫೋನ್ ಮಾಡಿದೋ, ಎತ್ತೇ ಇಲ್ಲ.
ಹಾಂ ಸರಿ ಆಯಿತು, ರೋಡಾಗ ಬಿಡು, ಹತ್ತಿನ ಮಾಡ್ಗಿಡನ. ಬಂದನ ಇಲ್ಲ ತಗೊಂಡೋಗಿ ಕೊಡಬೇಕು ಅಂತ ಕಣವ, ಇಲ್ಲಾಂದ್ರೆ ಹಾಕಿ ಮಾಡ್ಬಿಡು, ತಗೊಂಡೋಗಿ ಕೊಡ್ತೀನಿ.
ಸರಿ ಮಾವ ಆಯ್ತು, ಬೇಗ ಬನ್ನಿ ನೀವು, ನಾಷ್ಟ ಮಾಡಿವ್ರಿ.
ಹಾಂ ಬಂದೆ ಬಂದೆ ತಡವ, ಬರ್ತೀನಿ. ಓಹ್ ನೋಡೋಣ ಇಲ್ಲಿ <laughs> ನೋಡಿಲ್ಲ ಹಿಂಗೆ ಒಂದು ಗಳಿಗೂ ಅತ್ತಾಗಿತ್ತಾಗ ಹೋಗಂಗಿಲ್ಲ. ಶುಗರ್ ಒಂದು ಮಾತ್ರ ಕುಡ್ದಿದ್ನಲ್ಲ, ಇನ್ನೂ ನಾಷ್ಟ ಮಾಡಿಲ್ಲ. ನಾಷ್ಟ ಗೀಷ್ಟ ಕೊಡೋಕ್ಕಿಲ್ಲ, ಹಿಟ್ಟು ಮಾಡಿಕ್ತಾರೆ ನನಗೆ ಬಿಗಿಯಾಗಿ ಹಿಟ್ಟುಣ್ಣಿ ಅಂತ.
ತಿಂದರೆ ಒಂದೊಂಚೂರು ತಿಂತೀನಿ, ನನ್ನ ಇಷ್ಟ. ನಾನು ಏನು ಕೇಳ್ತೀನೋ ಅದು ಮಾಡಿಕೊಡ್ತಾರೆ ಮಾತ್ರ. ಹಿಂಗೆ ಎಲ್ಲೂ ಹೋಗಂಗಿಲ್ಲ, ಗಳಿಗೂ ಫೋನ್ ಮಾಡ್ತಾ ಇರೋದಯ್ಯ. ಅಯ್ಯೋ, ಇವತ್ತಿನ ಕಾಲದಲ್ಲಿ ಇಂಥ ಸೊಸೆ ಪಡ್ದು ನೀನೇ ಅದೃಷ್ಟವಂತ ಬಿಡು ಬಿಡು. ದೇವರು ಒಳ್ಳೇದು ಮಾಡ್ಲಿಕ್ಕೆ ಕನ್ನಡ ಕಣ್ಣೆಸ್ರು ಆಯ್ತದೆ ನಿಮ್ಮ ಕುಟುಂಬ ನೋಡಿದ್ರೆ. ಎಲ್ಲನೂ ಕೇಳ್ಕೊ ಬರಬೇಕು ಮೇಲಿಂದವ. ಏನೋ ಒಳ್ಳೇದಾಗ್ಲಿಕ್ಕೆ ಅನ್ಸು ಬೇಡ, ಚೆನ್ನಾಗಿರು. ಯಾರಣೆ ಬರ್ದಲ್ಲಿ ಏನೇನು ಬರ್ದಿರ್ತದೋ ಅದು ಆಯ್ತದೆ. ಚೆನ್ನಾಗಿರು ಚೆನ್ನಾಗಿರು ನೀನು. ಹೋಗು ಹೋಗು, ನಾಷ್ಟ ಮಾಡೋಗು, ಆಲೆ ಸುಮಾರು ಹೊತ್ತಾಗದೆ ಅಂತೀಯ. ಸರಿ ಕಣಣ್ಣ, ಆಯಿತು, ಬತ್ತೀನಿ ಮತ್ತೆ. ಸಿಗದ ಹೋಗು, ಬತ್ತೆ ಈ ಬತ್ತೆ ಇರ್ತೀಯ ಇಲ್ಲಿಗೆ? ಏ ಜಾಸ್ತಿ ಬರೋಕಿಲ್ಲ ಅಣ್ಣ, ಆವಾಗ ಅವಾಗ ಯಾವಾಗಾರು ಒಂದೊಂದು ಟೈಮು. ನಮ್ಮೂರಲ್ಲಿ ಹೋಟ್ಲುಗಳು ಅವೇಣ, ನಾನು ಹೋಗಿಲ್ಲ. ಅಲ್ಲಿ ಜನಗಳು ಕೂತ್ಕೊಂಡು ಮಾತಾಡೋ ಮಾತುಗಳು ನಮ್ಗೆ ಹಿಡಿಯೋಕಿಲ್ಲ, ಅದಕ್ಕೆ ನಾನು ಅಲ್ಲಿ ಹೋಗಿಲ್ಲ. ಏನಾರು ಹೋಗ್ಬೇಕು ಅಂದರೆ ನನ್ಗೆ ಇಲ್ಲಿಗೆ ಬರೋ ಜಾಸ್ತಿಯಾ. ಏನಾದ್ರು ಬಂದಾಗ ನಿನ್ನಂಥವ್ರು ಯಾರು ಸಿಕ್ಕಿದ್ರೆ ಕೂತ್ಕೊಂಡು 5 ನಿಮಿಷ ಮಾತಾಡ್ತೀನಿ, ಕಾಪಿ ಗೀಪಿ ಕುಡ್ಕೊ ಹೋಯ್ತೀನಿ. ಇಲ್ವಾ ನಾನು ಯಾವ ಸವಾಸಕ್ಕೂ ಹೋಯ್ಕಿಲ್ಲ ಕಣ. ಓ, ಅದು ಭಾಳ ಉತ್ತಮವಾದ ಕೆಲಸ ಸುಮ್ಕಿರು. ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು ಅದೇ ಬಾಣೆ ಬರ. ಅದೇನೋ ನಿಮ್ಮ ಮನೆ ಚೇಂಜ್ ಮಾಡಿದ್ರು ಅಂತಾರಲ್ಲ, ಅದೇ ಹಳೆ ಮನೇಲೇ ಇದ್ದೀರೋ ಬೇರೆ ಕಡೆ? ಕೇಳ್ಬೇಕು ಕೇಳಬೇಕು ಒಂದು ಕಡೆ ಕೇಳೋದನ್ನೇ ಮರ್ತೋಯ್ತು. ಆ ಮನೇನೂ ಅದೇ. ನಾವು ಸುಮ್ಮನೆ ಯಾವ್ಯಾವ್ದಾರು ಈಗ ಅಂಗಡಿ ಪಂಗಡಿ ಐಟಮ್ಗಳು ನಮ್ಮ ಗೋವಿಂದ ಅಂಗಡಿವು ಅವ ತುಂಬ್ಕೊಳಕ್ಕೆ ಮಡಿಕೊಂಡಾನೆ ಮನೆ ಅದನ್ನ. ಅದು ದೊಡ್ಡ ಟಿನಿ ಅಲ್ವಾ. ಈಗ ನಾವು ಪಟೇಲಪುರ ಮನೆ ತಗೊಂಡಿದ್ವಲ್ಲ ಅಲ್ಲಿರೋದು. ಓಹೋ, ಸರಿ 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 ಸರಿ. ನೀವು ಹೋಟ್ಲು ಮಾಡೋ ಟೈಮಲ್ಲಿ ಮನೆ ತಗೊಂಡಿದ್ರಿ ಅಲ್ವಾ? ಓ, ಯಾರೋ ಒಂದಿದ್ದು ಗ್ಯಾಪ್ನ ಹೋಟೆಲ್ ನನಗೆ. ಓ, ತಗೊಂಡಿದ್ವಲ್ಲ ಮನೆ, ಏನೋ ಒಂಚೂರು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿ ನಾವು ಹೋಗಿದ್ದಿಲ್ಲ. ಅದಾದ್ಮೇಲೆ ಪೂಜೆ ಪಾಜೆ ಮಾಡಿಸಿ ಆಲ 5 ವರ್ಷ ಆಯ್ತು ಅಲ್ಲಿ ಹೋಗಿ ಸೇರ್ಕೊಂಡಿನಿ ನಾವು. ನಮ್ಮ ಅವ್ವ ತೀರೋದ್ಮೇಲೆ ನಾವು ಅಲ್ಲಿಗೆ ಹೋದೋ ಈಗ 4-4.5 ವರ್ಷ ಏನೋ ಆಗದೆ. ಏನೋ ಕಣಪ್ಪ, ಭಾಳ ಖುಷಿ ಆಯ್ತು ಮಾತಾಡಿ ನಿನ್ ಕುಟೆ. ಬತ್ತಿರೋ ಆಗಾಗ ನಾನುವೇ ಬರ್ತೀನಿ. ನಂಬರ್ ತಗೋ, ಬಂದಾಗ ಫೋನ್ ಮಾಡು. ನಾನು ಎಲ್ಲೂ ಹೋಯ್ಕಿಲ್ವಲ್ಲ, ಬರ್ತೀನಿ. ಬರೋ ದಿವಸಕ್ಕೆ ಫೋನ್ ಮಾಡ್ಕೊ ಬಾ. ನಂಬರ್ ಹೇಳ್ತೀನಿ ಬರ್ಕೋ: 2928262720. ಹಾಂ ಹಾಂ, ಸಾಕು ಸಾಕು ಬಿಡು ಸಾಕು. ಹತ್ತಾದ್ಮ ನೋಡು. ಹ್ಞೂ, ಹತ್ತಾದಕ್ಕದ್ ಬಿಡೋಣ ಸಾಕು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓಹೋ, ಇದೇನಿದು 5 ವರ್ಷ ಮುಂದಕ್ಕೆ ಹೋಗಿಸ್ಬಿಡ್ತು ಅಂತ ಅಂತ ಇದ್ದೀರಾ? ಇಲ್ಲ, ನಿಜವಾಗ್ಲೂ ಅದಕ್ಕಿಂತ ಸ್ಟೋರಿ ಇದು ಇನ್ನೂ ಉತ್ತಮವಾಗಿರ್ತದೆ. ಅದ್ರಂತೂ 100ಕ್ಕೆ 100% ನಾವು ಭರವಸೆ ಕೊಡ್ತೀವಿ, ಆಯ್ತಾ? ಈಗ ಹೊಸ ಸ್ಟೋರಿಗಿಂತ ಇದರಲ್ಲೇ ಸ್ಟೋರಿ ಇರೋದ್ರಿಂದ ಈಗ ಮಾದೇವನ ಮಕ್ಕಳು ಮದುವೆ ಆಗಿಲ್ಲ, ಗೋವಿಂದನ ಮಕ್ಕಳು ಮದುವೆ ಆಗಿಲ್ಲ, ಅವ್ರ ಕೆಲಸ ತಗೊಳ್ಳೋದು, ಅವರು ಅಭಿವೃದ್ಧಿ ಆಗ್ಲಿಂದ 4 ವರ್ಷದಿಂದ ನೋಡ್ಕೊ ಬಂದಿದ್ರಿ ಕಷ್ಟಗಳ. ಈಗ ಅವ್ರ ಅಭಿವೃದ್ಧಿಗಳ್ನ ನೋಡ್ಬೇಕಲ್ವರ? ಅದಕ್ಕೆ ಹೊಸ ದಿವಸ ಈ ಸ್ಟೋರಿಯ ಮುಂದುವರ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ನೀವು ಹೊಸ ಸ್ಟೋರಿ ಮಾಡಿ ಅಂದ್ರೆ ಮಾಡೋಕ್ಕಾಯ್ತದೆ. ಅಲ್ಲಿ ಗಂಟ್ಲು ಇದನ್ನ ಮುಂದುವರ್ಸದ. ನೀವೇ ಕೆಂಪಕ್ಕ ನಿಗಮನ ಸ್ಟೋರಿಗೆ ಭಾಳ ಇಷ್ಟಪಟ್ಬಿಟ್ಟಿದ್ರಿ. ಈಗ ಅವ್ರ ಮಕ್ಕಳ ಅಭಿವೃದ್ಧಿನೂ ನೋಡೋದ ಅವರು ಇನ್ನು ಮುಂದೆ ಸ್ಟೋರಿ ಚೆನ್ನಾಗಿರ್ತದೆ. ಎಲ್ಲ ಮಕ್ಕಳುವೆ, ಗೋವಿಂದನ ಮಕ್ಕಳು, ಮಾದೇವನ ಮಕ್ಕಳು ಎಲ್ಲ ದೊಡ್ಡವರಾಗವ್ರೆ. ಅವ್ರ ಸ್ಟೋರಿನೂ ನೋಡ್ಕೊಂಡು ಹೋಗೋದ ಅಂತ ಕಣ್ರಪ್ಪ. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ಆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.